Ramakrishna नामे हे दोन्ही साजिरे, हृदय मंदिरी स्मरा काही. आपुले आपण करा सोडवण, संसार बंधन तोडावेगी. ರಾಮ ನಾಮದ ಮಹತ್ವ ಹೇಳ್ತಾರು ತುಕಾರಾಮ್ ಮಹಾರಾಜರು. ರಾಮನಾಮ ಅತ್ಯಂತ ಪವಿತ್ರವಾದದ್ದು. ಸಂತ ತುಕಾರಾಮ್ ಮಹಾರಾಜರು ರಾಮನಾಮವನ್ನೇ ಸ್ಮರಣೆ ಮಾಡಿದರು. बाबाजी आपुले सांगितले नाम, मंत्र दिला राम कृष्ण हरी. ಗೋಸ್ವಾಮಿ ತುಳಸಿದಾಸರು ರಾಮನಾಮವನ್ನೇ ಜಪ ಮಾಡಿದರು. ರಾಮದಾಸ ಸ್ವಾಮಿ ಅವರು ರಾಮನಾಮವನ್ನೇ ಜಪ ಮಾಡಿದರು. ಎಷ್ಟು ರಾಮನಾಮ ಪವಿತ್ರವಾದದ್ದು, ಅಷ್ಟೇ ರಾಮನ ಜೀವನ ಚರಿತ್ರವು ಪವಿತ್ರವಾದದ್ದು. ಕೈಕೈ ಹೇಳತಾಳು, ರಾಮ ವನವಾಸಕ್ಕ ಹೋಗಬೇಕು, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಈ ಮಾತನ್ನ ಪ್ರಭು ರಾಮದೇವರು ಆನಂದದಿಂದ ಸ್ವೀಕರಿಸಿದರು. ರಾಮನ ಜೊತೆಯಲ್ಲಿ ಸೀತಾದೇವಿ ಮತ್ತು ಲಕ್ಷ್ಮಣ ಅರಣ್ಯಕ್ಕ ಹೋಗಲಾಕ ಸಜ್ಜಾದರು. ಆವಾಗ ಸೀತಾದೇವಿಗೆ ಗೆಳತಿಯರು ಕೇಳ್ತಾರು, ನೀನು ಜನಕ ರಾಜನ ಮಗಳು, ದಶರಥ ರಾಜನ ಸೊಸೆ, ಪ್ರಭು ರಾಮದೇವರ ಪತ್ನಿ, ನೀನು ಅರಮನೆಯಲ್ಲಿ ಹುಟ್ಟಿ ಬೆಳೆದಾಕಿ, ನೀ ಅರಣ್ಯಕ್ಕ ಹೋಗುವುದು ಬೇಡ. ಆವಾಗ ಸೀತಾದೇವಿ ಹೇಳತಾಳು, ರಾಮಿಲ್ಲದ ಅಯೋಧ್ಯ ಅದು ಅರಣ್ಯ, ರಾಮಿದ್ದ ಅರಣ್ಯ ನನಗ ಅದು ಅಯೋಧ್ಯ. ಎಲ್ಲಿ ರಾಮ ಅಲ್ಲೇ ಅಯೋಧ್ಯ, ಎಲ್ಲಿ ರಾಮ ಇಲ್ಲ ಅದು ಅರಣ್ಯ. ಎಂತಹ ಸೀತಾದೇವಿಯ ಮಾತು! ಸೀತಾದೇವಿದ್ದು ಪ್ರಭು ರಾಮನ ಮೇಲೆ ಅತ್ಯಂತ ಪ್ರೀತಿ ವಿಶ್ವಾಸ ಇತ್ತು. ಅಷ್ಟೇ ಲಕ್ಷ್ಮಣಂದು ಪ್ರಭು ರಾಮನ ಮೇಲೆ ಭಕ್ತಿ ಶ್ರದ್ಧೆ ಇತ್ತು. ರಾಮ, ಲಕ್ಷ್ಮಣ, ಸೀತಾದೇವಿ ಅರಣ್ಯಕ್ಕ ಹೋದರು. ಈ ವಿಷಯ ಭರತನಿಗೆ ಗೊತ್ತು ಇರಲಿಲ್ಲ. ನಂತರ ಭರತ ಅಯೋಧ್ಯಕ್ಕ ಬಂದಾಗ ಗೊತ್ತು ಆಯಿತು, ರಾಮ ಅಯೋಧ್ಯದಾಗ ಇಲ್ಲ ಅಂತ.
ರಾಮಿಲ್ಲದ ಅಯೋಧ್ಯದಾಗ ನಾನು ಇರುವುದಿಲ್ಲ ಅಂತ ರಾಮನ ಕರೆದುಕೊಂಡು ಹೋಗಬೇಕು ಅಂತ ಅರಣ್ಯಕ್ಕ ಬಂದ ಭರತ. ರಾಮನಿಗೆ ಹೇಳತಾನು, ತಾಯಿ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳತನು, ನಾನು ವನವಾಸಕ್ಕ ಹೋಗತನು, ನೀನು ಅಯೋಧ್ಯೆಗೆ ಹೋಗು. ಆವಾಗ ಶ್ರೀರಾಮ ಹೇಳತಾನು, ರಘುಕುಲಕ್ಕೆ ರೀತ ಸದಾಚರ ಆಯಿ, ಪ್ರಾಣ ಜಾಯ ಪರ ವಚನ ನ ಜಾಯಿ. ನಮ್ಮದು ರಘುವಂಶ ಕುಲ, ಪ್ರಾಣ ಹೋದರೂ ವಚನ ಹೋಗಬಾರದು. ತಾಯಿ ತಂದೆ ಆಜ್ಞೆದಂತೆ ನೀನು ರಾಜ್ಯವನ್ನ ನೋಡಿಕೋ, ನಾನು ವನವಾಸ ಮುಗಿಸಿ ಬರುತ್ತನು. ಅದೆಂತಹ ಬಂಧು ಪ್ರೇಮ, ಅದೆಂತಹ ಗೌರವ. ರಾಮಾಯಣ ಮತ್ತು ಮಹಾಭಾರತ ನಮಗ ಏನೇನ ಕಲಸತಾವು ಅಂದರ, ನನ್ನ ಪಾಲಿನ ಆಸ್ತಿ ನನಗ ಇರಲಿ, ನಿನ್ನ ಪಾಲಿಂದು ಆಸ್ತಿ ನನಗ ಇರಲಿ, ಇದು ಮಹಾಭಾರತ ಕಲಿಸತೈತಿ. ನನ್ನ ಪಾಲಿಂದು ಆಸ್ತಿ ನಿನಗ ಇರಲಿ, ನಿನ್ನ ಪಾಲಿಂದು ಆಸ್ತಿ ನಿನಗ ಇರಲಿ, ಇದು ರಾಮಾಯಣ ಕಲಿಸತೈತಿ. ಅದಕ್ಕ ಬಂಧುಗಳೇ, ಯಾವ ಆಸ್ತಿ ರಾಮನ ಹಿಂದ ಹೋಗಿಲ್ಲ, ಯಾವ ಆಸ್ತಿ ಅಂತಸ್ತು ಕೃಷ್ಣನ ಹಿಂದ ಹೋಗಿಲ್ಲ. ಎಷ್ಟು ಬೆಳ್ಳಿ ಬಂಗಾರ ಇದ್ದರೂ ರಾವಣನ ಬೆನ್ನತ್ತಿ ಹೋಗಿಲ್ಲ. ದೊಡ್ಡವರು ಇದ್ದವರು ಕ್ಷಮಾ ಮಾಡ್ರಿ, ಸಣ್ಣವರು ಇದ್ದವರು ಸಹನ ಮಾಡ್ರಿ. ಜೀವನದೊಳಗ ಎಂದು ಜಗಳ ಆಗುವುದಿಲ್ಲ. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು.